ಸರ್ ಎಂ ವಿಶ್ವೇಶ್ವರಯ್ಯನವರು ಭಾರತದ ಅಭಿವೃದ್ಧಿಗೆ ಮಹತ್ವದ ಕೊಡುಗೆ ನೀಡಿದ ಪಿತಾಮಹ ಎಂದು ರೋಟರಿ ಅಧ್ಯಕ್ಷರಾದ ಟಿ ಆಂಜನೇಯರವರು ನಗರದ ಖಾಸಗಿ ಹೋಟೆಲ್ನಲ್ಲಿ ಇಂಜಿನಿಯರ್ಗಳಿಗೆ ಸನ್ಮಾನಿಸಿ ಮಾತನಾಡಿದರು. ಇಂಜಿನಿಯರ್ ಮತ್ತು ರಾಜಕಾರಣಿ, ಸಿವಿಲ್ ಇಂಜಿನಿಯರಿಂಗ್, ರಾಜನೀತಿ ಜ್ಞಾನ, ಲೋಕೋಪಯೋಗಿಯಾಗಿ ಸೇವೆ ಸಲ್ಲಿಸಿದ ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮದಿನಾಚರಣೆ ಅಂಗವಾಗಿ ಗಂಗಾವತಿ ನಗರದ ಇಬ್ಬರು ಇಂಜಿನಿಯರ್ಗಳಿಗೆ ಗಂಗಾವತಿ ರೋಟರಿ ಸಂಸ್ಥೆ ಖಾಸಗಿ ಹೋಟೆಲ್ನಲ್ಲಿ ನೇಷನ್ ಬಿಲ್ಡರ್ ಅವಾರ್ಡ್ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ಈ ಸನ್ಮಾನವು ನಮ್ಮ ನಗರ ಮತ್ತು ಗ್ರಾಮೀಣ ಭಾಗದಲ್ಲಿ ಅನೇಕ ಇಂಜಿನಿಯರ್ಗಳು ತಮ್ಮ ಇಂಜಿನಿಯರಿಂಗ್ ವೃತ್ತಿಯ ಜೊತೆ ಸೇವೆಯನ್ನ ರಾಷ್ಟ್ರ ನಿರ್ಮಾಣಕ್ಕಾಗಿ, ಅನೇಕ ಅಭಿವೃದ್ಧಿಗಾಗಿ ಸಾರ್ವಜನಿಕ ಕೆಲಸ ಮಾಡುವ ಇಬ್ಬರನ್ನು ಸನ್ಮಾನಿಸಿ ಪ್ರಶಸ್ತಿ ಪತ್ರ, ನೆನಪಿನ ಕಾಣಿಕೆ ನೀಡಲಾಯಿತು. ನೇಷನ್ ಬಿಲ್ಡರ್ ಅವಾರ್ಡ್ ಪ್ರಶಸ್ತಿ ಸ್ವೀಕರಿಸಿದ ಸ್ಥಳೀಯ ಇಂಜಿನಿಯರ್ಗಳಾದ ಚೇತನ್ ಕುಮಾರ್ ಹಿರೇಮಠ್ ಮತ್ತು ಶಾಂತಮೂರ್ತಿ ಅವರನ್ನು ತಮ್ಮ ಇಂಜಿನಿಯರಿಂಗ್ ಸೇವೆ ಹಾಗೂ ಸಮಾಜ ಸೇವೆಯನ್ನ ಮನಗಂಡು ಭಾರತ ರತ್ನ ಸರ್ ಎಂವಿ ರವರ ಹೆಸರಿನಲ್ಲಿ ಇಂಜಿನಿಯರಿಂಗ್ ದಿನಾಚರಣೆ ಆಚರಿಸಿ ರೋಟರಿಯವರು ನಮ್ಮನ್ನ ಗುರುತಿಸಿ ಸನ್ಮಾನಿಸಿದ್ದಕ್ಕಾಗಿ ಅಭಿನಂದನೆಗಳನ್ನು ತಿಳಿಸಿದರು. ಇಂಜಿನಿಯರ್ ದಿನಾಚರಣೆ ಕಾರ್ಯಕ್ರಮದಲ್ಲಿ ರೋಟರಿಯ ಮಾಜಿ ಅಧ್ಯಕ್ಷರಾದ N Srinivasarao, Suresh Bamba, J Nagaraj, Shivakumar, TC Shantappa, Suresh Solanki, Doctor SB Gowdar, Doctor MT Mantesh, K Basavaraj ಮತ್ತು ಮಂಜುನಾಥ್, ರಾಘವೇಂದ್ರ ರಾಯಚೂರು, ಚಂದ್ರಶೇಖರ್ ಗೌಡ, ಎನ್ ನಾಗೇಶ್ವರರಾವ್, ಸತೀಶ್ ಇನ್ನಿತರ ರೋಟರಿ ಪದಾಧಿಕಾರಿಗಳು, ಇಂಜಿನಿಯರ್ಗಳು, ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಡ್ರೈನೇಜ್ ವರ್ಕ್ಸ್ ಇರ್ಬೋದು, ಸಾಕಷ್ಟು ಕೆಲಸಗಳಲ್ಲಿ ದೇಶಕ್ಕೆ ಮಾದರಿಯಾದಂಥ ಒಬ್ಬ ಶ್ರೇಷ್ಠ ಇಂಜಿನಿಯರ್ಗಳವರು. ಅಂಥ ಒಬ್ಬ ಶ್ರೇಷ್ಠ ಇಂಜಿನಿಯರ್ ಅವರು ತಮ್ಮ ದಿನವನ್ನು ಸಹ ಜನ್ಮದಿನ ಈ ರೀತಿ ಇಂಜಿನಿಯರ್ಸ್ ಡೇ ದಿನವಾಗಿ ಆಚರಣೆ ಪಡ್ತಾ ಇದೆ ನಮ್ಮ ಭಾರತ ದೇಶ. ಯಾಕಂದರೆ ಕಳೆದ ವಾರ ನಾವು ಶಿಕ್ಷಕ ದಿನಾಚರಣೆ ಮಾಡಿದ್ವು. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜನ್ಮದಿನ ಶಿಕ್ಷಕ ದಿನಾಚರಣೆಯಾಗಿ, ಜವಾಹರ್ಲಾಲ್ ನೆಹರು ಅವರ ದಿನ ಮಕ್ಕಳ ದಿನಾಚರಣೆ. ಹೀಗೆ ನೋಡ್ರಿ, ಒಂದೊಂದಕ್ಕೊಂದೊಂದು ಅವರು ಒಂದು ತಮ್ಮ ದಿನವನ್ನು ಬೇರೆಯವರ ಹೆಸರಿನಲ್ಲಿ ಮಾಡತಕ್ಕಂಥದ್ದು ಭಾಳ ಅತ್ಯಮೂಲ್ಯವಾದದ್ದು. ಹಾಗಾಗಿ ಇವತ್ತಿನ ದಿನ ನಮ್ಮ ನಗರದಲ್ಲಿ ಸುಮಾರು ವರ್ಷಗಳಿಂದ ಈ ಇಂಜಿನಿಯರ್ ವೃತ್ತಿಯಲ್ಲಿ ಸಾಕಷ್ಟು ಗಂಗಾವತಿ ನಗರ ಇರ್ಬೋದು, ಗ್ರಾಮೀಣ ಭಾಗದಲ್ಲಿ ಎಲ್ಲರಿಗೂ ಚಿರಪರಿಚಿತರು ಮತ್ತು ಸಾಕಷ್ಟು ರೀತಿಯಲ್ಲಿ ಅನೇಕ ನಮ್ಮ ಬಜೆಟ್ಗೆ ತಕ್ಕಂಗೆ ಇರ್ಬೋದು ಅಥವಾ ನಮ್ಮ ಅಭಿಲಾಷೆಗೆ ತಕ್ಕಂಗೆ ನಮ್ಮ ಇಂಜಿನಿಯರ್ ಸರ್ ಅವರು ಮನೆ ಕಟ್ಟಿಕೊಡ್ತಾ ಇದ್ದಾರೆ. ಅದಕ್ಕೆ ನಾನೇ ಸಾಕ್ಷಿ. ನಮ್ಮ
ಸದಸ್ಯ ಬಂಧುಗಳೇ, ಈ ದಿನ ಇಂಜಿನಿಯರ್ಸ್ ಡೇ ಪರವಾಗಿ ನೇಷನ್ ಬಿಲ್ಡರ್ ಅವಾರ್ಡ್ ಕೊಟ್ಟಿದ್ದಕ್ಕಾಗಿ ತಮಗೆ ಧನ್ಯವಾದಗಳು ಹಾಗೂ ಈ ಅವಾರ್ಡ್ ಸ್ವೀಕರಿಸೋದಕ್ಕೆ ತುಂಬ ನನಗೆ ಸಂತೋಷವಾಗಿದೆ. Thank you, thank you very much.